ಯಾನ್ ಜೋಕುಲು ಎಲ್ಯ ಉಪ್ಪುನಗ ಜೋಕುಲ್ನ ಅಪ್ಪ ತೀರಿಯೆರ್. ನಾಲ್ ಕೊಡ್ಡೆಲ ಪೂರ ಭಾಗ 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 ಆತುಂಡು. ಗೋಡೆ ಗೋಡೆ ಪೂರ ಅಲ್ಪ ಅಲ್ಪ ಮಾತ ಬೂರೊಂದುಂಡು. ಪೂರ ದಾಲಜ್ಜಿ ಗೋಡೆಡ್ ಬೊಲ್ಪು ಮುಟ್ಟಲ ಎಂಕುಲು ಕುಲೊಂದೆ ಇಪ್ಪುನ. ಜೋಕುಲು ಇಂಚನೆ ಮಿತ್ತ್ ತೂವೊಂದು ಇಪ್ಪುನ, ಒಯ್ಟೆ ಬೂರ್ಂಡು ಒಯ್ಟೆ ಮಾಮೆ ಒಯ್ಟೆ ಬೂರ್ಂಡು ಅಂದ್. ಆಯೊರಿ ಬತ್ತ್ ಸುಂದರಗೌಡೆ ಒರಿ ಬತ್ತುದು ಆಯೆನೆ ರಾತ್ರಿ 1 ಗಂಟೆ ರಾತ್ರೆಗ್ ಜನೊಕ್ಲೆನ್ ದಾಲ ಒಂಜಿ 1000 ಜನ ಆತ್ ಜನ ಪೂರ ಬತ್ತುದು ಮಾತ ಬುಲ್ಡೋಜರ್ ಪೊಡಿ ಮಲ್ತ್ ರಾತ್ರಿ 1 ಗಂಟೆ ರಾತ್ರಿ ಎಂಕ್ಲೆನ ಪೂರ ನೆಲ ಸುಂದರಗೌಡೆ ಅವ್ಲ ಬೊಕ್ಕಲ ಮಲ್ಪುವೆ ಉಪದ್ರ ಪೂರ ಮಲ್ತೊಂದು ಇಪ್ಪೆ. ನಾಲ್ ಗೋಡೆ ಪೂರ ಇತ್ತಿನ ಪೂರ ಐತ ನೀರ್ ಬಾಯನ ಬಿಲ್ಡಿಂಗ್ ದ ನೀರ್ ಪೂರ ಎಂಕುಲು ನಾಲ್ ಸುತ್ತದ ನೀರ್ ಪೂರ ಎಂಕ್ಲೆನ ಇಲ್ಲಗ್ ಪೂರ ಬತ್ತ್ ಬತ್ತ್ ವರ್ಷ ಪ್ರತಿ ಬೂರ್ನ ಒಂಜತೆ ಗೋಡೆ ಪೂರ ಬೂರ್ನ. ಎನ್ನ ಅಪ್ಪ ಅಮ್ಮನವೇ ಒಂದು ಜಾಗ ಅಲ್ತದ ಎದುರು 9 ಸೆನ್ಸ್ ಜಾಗ, ಒಂದು 19 ಸೆನ್ಸ್ ಜಾಗ ಎಂಕ್ಲೆನ ಅಮ್ಮನ ಪುದರ್ಡ್ ಕೋರ್ಟುಡು ಉಂಡು. ಯಾನ್ ನಿಕುಲು ಅರಮನೆ ಅತ್ತ್ ದೇವೆರ್ ಪನ್ಪುನ, ದೇವೆರ್ ಲೆಕ್ಕ ನಿಕ್ಲೆಗ್ ಯಾನ್ ಪನ್ಪುನ. ಎಂಕ್ ಒಂಜಿ ಆತ್ ಸಹಾಯ ಬೋಡು ಪನ್ಪುನ ನಿಕ್ಲೆಗ್ ಯಾನ್.
ನಾನೀಗ ನಿಂತಿರೋದು ಯಾವುದೋ ಒಂದು ಕುಗ್ರಾಮದಲ್ಲಿ ಅಲ್ಲ. ಸುತ್ತಮುತ್ತ ಕಟ್ಟಡಗಳು, ಸ್ವಲ್ಪ ಮುಂದೆ ಹೋದ್ರೆ ಹೈವೇ ರಸ್ತೆ. ಇದು ಬೆಳ್ತಂಗಡಿ ತಾಲೂಕಿನ ujire ಗ್ರಾಮದಲ್ಲಿ, ಅಭಿವೃದ್ಧಿ ಹೊಂದ್ತಾ ಇರುವಂತಹ ujire ಗ್ರಾಮದಲ್ಲಿ ಸುತ್ತಮುತ್ತ ಕಟ್ಟಡಗಳ ಮಧ್ಯೆ ಈ ಒಂದು ಪುಟ್ಟ ಮನೆಯಲ್ಲಿ ಒಂದು ಕುಟುಂಬ ಇನ್ನೂ ಕೂಡ ವಾಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ್ಲೋ ಆಗ್ಲೋ ಈ ಮನೆ ಕುಸಿದು ಬೀಳುವಂತಹ ಸ್ಥಿತಿಯಲ್ಲಿ ಇರುವಂತದನ್ನ ನೀವು ಈಗಾಗ್ಲೇ ನೋಡ್ತಾ ಇರ್ಬೋದು. ಯಾವ ರೀತಿ ಕಟ್ಟಡಗಳು ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದು, ಸೀಟಿನ ಮನೆ ಇರ್ಬೋದು, ಅದೇ ರೀತಿ ಮಣ್ಣಿನ ಗೋಡೆ ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದು, ಕಿಟಕಿಗಳು ಈಗಾಗ್ಲೇ ನೋಡ್ತಾ ಇರ್ಬೋದು ಯಾವ ರೀತಿ ಕಿಟಕಿಗಳ ಪರಿಸ್ಥಿತಿ ಇದೆ ಅಂತ. ಹೊಸ್ತಿಲುಗಳು ನೋಡ್ಬೋದು, ಮನೆಗೆ ಮೆಟ್ಟಿಲಿಲ್ಲ, ಮೆಟ್ಟಿಲು ಯಾವ ರೀತಿ ಇಲ್ಲದೆ ಈ ಮನೆ ಯಾವ ರೀತಿ ಇದೆ ಅಂತ ನೀವು ಈಗಾಗ್ಲೇ ನೋಡ್ತಾ ಇರ್ಬೋದು.
ಯಾನ್ ಜೋಕುಲು ಎಲ್ಯ ಉಪ್ಪುನಗ ಜೋಕುಲ್ನ ಅಪ್ಪ ತೀರಿಯೆರ್. ಬೊಕ ಯಾನ್ ಜೋಕುಲೆನ್ ಪತೊಂದು ಬೇಲೆ ಪೂರ ಮಲ್ತೊಂದು ಜೋಕುಲೆನ್ ಮಾತ ತೂವೊಂದು ಇಪ್ಪುನ ಯಾನ್. ಅಲ್ಪ ಮುಲ್ಪ ಪೂರ ಪಾತ್ರೆ ದೆಕ್ಕೆರೆ ಅಡಿಪೆರೆ ಮಾತ ಪೋವೊಂದಿತ್ತೆ.
ನೋಡಿ, ನೀವು ಈಗಾಗಲೇ ನೋಡ್ತಾ ಇರ್ಬೋದು ಮನೆಯ ಬಾಗಿಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಹೀಗೆ ದೂಡಿದ್ರೆ ಇದು ಬಿದ್ದೋಗುವಂತಹ ಸ್ಥಿತಿಯಲ್ಲಿರುವಂತದನ್ನ ನೋಡ್ತಾ ಇರ್ಬೋದು. ಮನೆಗೆ ಮೆಟ್ಟಿಲು ಇಲ್ಲ, ಹೊಸ್ತಿಲು ಇಲ್ಲ, ಆ ರೇಂಜಿಗೆ ಮನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೀವು ಈಗಾಗಲೇ ನೋಡ್ತಾ ಇರ್ಬೋದು. ಇದು ಮನೆಯ ಹಾಲ್. ಮನೆಯ ಗೋಡೆಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದು, ಗೋಡೆಗಳಲ್ಲಿ ಅಲ್ಲಲ್ಲಿ ತೂತು ಬಿದ್ದಿರುವಂತದ್ದು, ಒಡೆದು ಹೋಗಿರುವಂತದ್ದು. ಅದೇ ರೀತಿ ಸುರಕ್ಷತೆಗಾಗಿ ಮಾತ್ರ ಕೇವಲ ಮಣ್ಣಿನ ಗೋಡೆಯಲ್ಲಿ ಮೇಲ್ಗಡೆ ಅದನ್ನ ಕವರ್ ಮಾಡಿದ್ದಾರೆ. ಮನೆಯ ಮೇಲ್ಗಡೆಯ ಗೋಡೆಯನ್ನ ಕವರ್ ಮಾಡಿದ್ದಾರೆ, ಅದು ಮಣ್ಣಿನಿಂದ. ಇವರಿಗೆ ತೀವ್ರ ಬಡತನ ಇದೆ. 3 ಜನ ತಾಯಿ, ಇಬ್ರು ಮಕ್ಕಳು ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ತೀವ್ರ ಬಡತನ ಇವರಲ್ಲಿ ಕಾಣ್ತಾ ಇರ್ಬೋದು. ಒಂದು ಹೊತ್ತಿನ ಊಟಕ್ಕೂ ಇವರು ಕಷ್ಟ ಪಡ್ತಾ ಇದ್ದಾರೆ. ಅಂತಹ ಸ್ಥಿತಿಯಲ್ಲಿ ಮನೆಯ ಸ್ಥಿತಿ ಯಾವ ರೀತಿ ಇದೆ ಅಂತ ನೀವೀಗಾಗ್ಲೇ ನೋಡ್ಬೋದು.
ನಾಲ್ ಕೊಡ್ಡೆಲ ಪೂರ ಭಾಗ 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 ಆತುಂಡು. ಗೋಡೆ ಗೋಡೆ ಪೂರ ಅಲ್ಪ ಅಲ್ಪ ಮಾತ ಬೂರೊಂದುಂಡು. ಪೂರ ಅಂಚೆ ಎಂಕ್ಲೆಗ್ ಬಚ್ಚಲ್ ಮಾತ ಪೋಯೆರೆ ಗೊತ್ತುಜಿ, ಪೂರ ತಿರ್ತ್ ಬೂರ್ದುಂಡು. ನೀರು ಬೂರ್ದು ಪೂರ ಪೂರ ತಿರ್ತ್ ಬೂರ್ದುಂಡು ಮಾತ ಗೋಡೆನೆ ತಿರ್ತ್ ಬೂರ್ದುಂಡು. ಬಚ್ಚಲ್ಗ್ ಪೂರ ಪೋಯೆರೆ ಗೊತ್ತುಜಿ. ಬೊಕ ಉಲಾಯಿಲ ಅಂಚೆನೆ ಅಲ್ಪ ಅಲ್ಪ ಪೂರ ಬೂರ್ದುಂಡು, ಉಂದು ಬೂರೊಂದುಂಡು ಪೂರ.
ಏತ್ ವರ್ಷದಿಂಚಿ ಇಲ್ಲಲ್ಲಿ ವಾಸ ಮಂತೊಂದುಲ್ಲೆರ್?
ಇಲ್ಲಲ್ಲಿ 8 ವರ್ಷ ಆವಂತ್.
ಅದೇ ರೀತಿ ಮನೆಯ ಇನ್ನೊಂದು ಕೊಠಡಿಯಲ್ಲಿದ್ದೇವೆ. ನೆಲವನ್ನ ನೀವು ನೋಡ್ತಾ ಇರ್ಬೋದು. ಈ ಕೊಠಡಿಯಲ್ಲಿ ಯಾವ ರೀತಿ ನೆಲ ಒಡೆದು ಹೋಗಿರುವಂತದ್ದು, ನೆಲದ ಪರಿಸ್ಥಿತಿ, ನೆಲ ಅಲ್ಲಲ್ಲಿ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ ಅಂಥ ಸ್ಥಿತಿಯಲ್ಲಿ ಇವರು ಎದುರಿಸ್ತಾ ಇದ್ದಾರೆ. ಈ ಮನೆಯ ಪರಿಸ್ಥಿತಿ ಆ ರೀತಿ ಇದೆ. ಸೊ ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದು. ಅದೇ ರೀತಿ ಈಗ ದಾರಂದ, ಮನೆಯ ದಾರಂದ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಲ್ಲಲ್ಲಿ ಏನು ಗೆದ್ದಲು ಹಿಡಿದು ದಾರಂದ ಒಡೆದು ಹೋಗಿರುವಂತಹ ಸ್ಥಿತಿಯನ್ನ ಕೂಡ ನೀವು ಈಗಾಗ್ಲೇ ಗಮನಿಸ್ತಾ ಇರ್ಬೋದು. ಎಸ್, ಈ ಗೋಡೆಯಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ. ಈಗ್ಲೂ ಆಗ್ಲೂ ಈ ಗೋಡೆ ಬೀಳುವಂತಹ ಪರಿಸ್ಥಿತಿಯಲ್ಲಿ ಇದೆ. ಅದೇ ರೀತಿ ನೀವು ನೋಡ್ತಾ ಇರ್ಬೋದು ಅಲ್ಲಲ್ಲಿ ಮೇಲ್ಗಡೆ ಗೋಡೆಯಲ್ಲಿ ಇರ್ಬೋದು ಅಥವಾ ಅಲ್ಲಲ್ಲಿ ಗೋಡೆಗಳು ಒಡೆದು ಹೋಗಿರುವಂಥದ್ದು, ತೂತಾಗಿರುವಂಥದ್ದು. ಅದೇ ರೀತಿ ಈ ಮನೆಯಲ್ಲಿ ಈ ನೆಲದಲ್ಲಿ ಈ 3 ಜನ ಇಲ್ಲಿ ಈ ಕುಟುಂಬ ಯಾವ ರೀತಿ ಮಲಗ್ತಾ ಇರ್ಬೋದು, ರಾತ್ರಿ ಯಾವ ರೀತಿ ಇಲ್ಲಿ ನಿದ್ದೆ ಬರುತ್ತೆ, ಅದೆಲ್ಲ ನೀವು ನೋಡ್ತಾ ಇರ್ಬೋದು. ಈ ಗೋಡೆಯ ಪರಿಸ್ಥಿತಿ ನೋಡಿ, ಇಷ್ಟು ಗೋಡೆ, ಒಂದು ಗೋಡೆ ಕರೆಕ್ಟ್ ಇದೆ, ಇನ್ನೊಂದು ಗೋಡೆ ಕರೆಕ್ಟ್ ಇಲ್ಲ. ಅಲ್ಲಲ್ಲಿ ಅದಕ್ಕೆ ಪ್ಯಾಚ್ ವರ್ಕ್ ಮಾಡಿರುವಂತದ್ದನ್ನ ನಾವೀಗಾಗ್ಲೇ ಗಮನಿಸ್ಬೋದು.
ಅದೇ ರೀತಿ ಇನ್ನೊಂದು ಕೊಠಡಿಗೆ ನಾವು ಬರುವಾಗ ಇಲ್ಲೊಂದು ಗೋಡೆಯನ್ನ ಗಮನಿಸ್ಬೋದು. ಇಲ್ಲಿಗ ನಾವು ಬಂದ ತಕ್ಷಣ ನಮಗೆ ಅನ್ಸ್ತು ಇಲ್ಲಿ ಹೇಗಪ್ಪ ನಿಲ್ಲದಂತ ನಮಗೆ ಭಯ ಆಗ್ತಾ ಇದೆ. ಅಂಥದ್ರಲ್ಲಿ ಇಲ್ಲೊಂದು ತಾಯಿ, ಇಬ್ರು ಮಕ್ಕಳು ಇಡೀ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ. ಈಗ್ಲೋ ಆಗ್ಲೋ ಅನ್ನುವ ರೇಂಜಿಗೆ ಈ ಗೋಡೆ ಬೀಳುವಂತಹ ಸ್ಥಿತಿಯನ್ನ ನೀವು ನೋಡ್ತಾ ಇರ್ಬೋದು. ಯಾವ ರೀತಿ ಎಷ್ಟು ದೊಡ್ಡದಾಗಿ ಬಿರುಕು ಬಿಟ್ಟಿದೆ, ಇದನ್ನ ಮುಟ್ಟಿದ್ರೆ ಬೀಳ್ಬೋದು ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಈ ಗೋಡೆ ಇರುವಂತದ್ದು. ಗೋಡೆಯ ಪರಿಸ್ಥಿತಿ ನೋಡಿದ್ವಿ, ನೆಲದ ಪರಿಸ್ಥಿತಿ ನೋಡಿದ್ವಿ. ಈ ಮೂರು ಜನ ಇಲ್ಲಿ ಪ್ರತಿದಿನ ಯಾವ ರೀತಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅದೇ ರೀತಿ ನಾವೀಗ ಕಿಚನ್ಗೆ, ಈಗ ಅಡಿಗೆ ರೂಮಿಗೆ ಬಂದು ನೋಡೋದಾದ್ರೆ ಅಡುಗೆ ರೂಮಿನ ಗೋಡೆಯ ಪರಿಸ್ಥಿತಿ ನೀವು ನೋಡಿ ಯಾವ ರೀತಿ ಬಿರುಕು ಬಿಟ್ಟಿರುವಂತದ್ದು ಅಂತ. ಅಲ್ಲಲ್ಲಿ ಬಿರುಕು ಬಿಟ್ಟಿರುವಂತದ್ದು, ಈ ಗೋಡೆ ಸಮೇತ ಮುಟ್ಟಿದ್ರೆ ಬೀಳುತ್ತೆ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಇದೆ. ನೋಡಿ, ಇದೊಂದು ಅಡುಗೆ ರೂಮ್. ಅಡುಗೆ ಮನೆಯಲ್ಲಿ ಯಾವ ರೀತಿ ಗೋಡೆಗಳಲ್ಲಿ ಅಲ್ಲಲ್ಲಿ ಪ್ಯಾಚ್ ವರ್ಕ್ ಮಾಡಿರುವಂತದ್ದು ಇರ್ಬೋದು. ಈಗ ಹಾವುಗಳು ಬರುವಂತಹ ಸಾಧ್ಯತೆ ಕೂಡ ಇದೆ. ಇಲ್ಲಿ ಗ್ಯಾಪ್ ಇರುವಂತಹ ಸೈಡ್ ಅಲ್ಲಿ ಹಾವುಗಳು ಬರುವಂತಹ ಚಾನ್ಸಸ್ ಕೂಡ ಇದೆ ಅಡುಗೆ ರೂಮಿಗೆ. ಅದೇ ರೀತಿ ಅಡುಗೆ ರೂಮ್ ಯಾವ ರೀತಿ ಇದೆ ಅಂತ ನೋಡ್ಬೋದು. ಒಂದು ಪುಟ್ಟ ಗ್ಯಾಸ್ ಸ್ಟವ್, ಅದರಲ್ಲಿ ಏನು ಒಂದು ತೆರೆದ ಅಡುಗೆ ಮನೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಪಾತ್ರೆಗಳನ್ನ ಜೋಡಿಸ್ಲಿಕ್ಕೆ ಸರಿಯಾದಂತಹ ವ್ಯವಸ್ಥೆ ಇಲ್ಲ. ತಾಯಿ ಇಬ್ರು ಮಕ್ಕಳು ಈ ಮನೆಯಲ್ಲಿ ವಾಸವಾಗಿರುವಂಥದ್ದು. ಅಲ್ಲಲ್ಲಿ ಏನು ಕರೆಕ್ಟಾಗಿ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆ ಇಲ್ಲ. ಇದೊಂದು ಕಡು ಬಡತನಕ್ಕೆ ಒಂದು ನಿದರ್ಶನ ಅಂತಾನೆ ಹೇಳ್ಬೋದು. ನೋಡಿ, ನಾವೀಗ ಬಚ್ಚಲು ಮನೆಯಲ್ಲಿದ್ದೇವೆ. ಕಳೆದ ಬಾರಿ ಬಂದಂತಹ ಮಳೆಗೆ ಈ ಬಚ್ಚಲು ಮನೆಯ ಗೋಡೆ ಕುಸಿದು ಬಿದ್ದಿತ್ತು. ಆ ಗೋಡೆಯನ್ನ ಕಟ್ಲಿಕ್ಕೆ ಇವರಲ್ಲಿ ಅಸಾಧ್ಯ ಆಗಿದ್ದಾರೆ, ಶಕ್ತರಾಗಿಲ್ಲ ಇವರು. ಹಾಗಾಗಿ ಇವರು ಆ ಗೋಡೆಯ ಬದಲಿಗೆ ಸಾರಿಯನ್ನು, ಆ ಬಟ್ಟೆಯನ್ನ ಕವರ್ ಮಾಡಿ ಅದನ್ನೇ ಗೋಡೆಯಾಗಿ ಪರಿವರ್ತಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅಷ್ಟು ಕಡು ಬಡತನದಲ್ಲಿ ಇವರು ಇದ್ದಾರೆ. ಆ ಬಚ್ಚಲು ಮನೆಯ ಏನು ಒಂದು ಗೋಡೆ, ಪ್ರತಿ ಮನೆಯ ಅಲ್ಲಲ್ಲಿ ಗೋಡೆಗಳು ಬಿರುಕು ಬಿಟ್ಟಿರುವಂತದ್ದು. ಅದೇ ರೀತಿ ಈ ಬಚ್ಚಲು ಮನೆಯ ಗೋಡೆಯಲ್ಲಿ ಕೂಡ ನೀವು ಈಗಾಗ್ಲೇ ನೋಡ್ತಾ ಇರ್ಬೋದು, ಬಾಗಿಲು ಯಾವ ರೀತಿ ಸರಿಯಾಗಿಲ್ಲ. ಅದೇ ರೀತಿ ಗೋಡೆಗಳು ಈಗ್ಲೋ ಆಗ್ಲೋ ಬೀಳುವಂತಹ ಸ್ಥಿತಿ. ಬಚ್ಚಲು ಮನೆಗೆ ಸೀರೆಯಿಂದ ಕವರ್ ಮಾಡಿರುವಂತದ್ದನ್ನ ನೀವು ಈಗಾಗ್ಲೇ ನೋಡ್ತಾ ಇರ್ಬೋದು. ಅಮ್ಮ, ಈ ಇಲ್ಲಲ್ಲಿ ಏತ್ ಜನ ಉಲ್ಲರ್, ಏತ್ ಜನ ಉಲ್ಲರ್ ಬೊಕ ಏತ್ ವರ್ಷದಿಂಚಿ ಈ ಇಲ್ಲಲ್ಲಿ ವಾಸ ಮಂತೊಂದುಲ್ಲರ್?
ಎನ್ನ ಅಪ್ಪಲ ಅಮ್ಮಲ ಒಂಜಿ 8 ವರ್ಷ ಒಂದೆಟ್ಟೆ ಕುಲ್ಲುದು ನೆಟ್ಟಿತ್ತದು. ಬೊಕ್ಕ ಎಂಕ್ಲೆಗ್ ಪೂರ ಗೊತ್ತುಜಿ, ಎಂಕ್ಲೆ ಜೋಕುಲತ್ತ, ಎಂಕ್ಲೆಗ್ ಪೂರ ಗೊತ್ತುಜಿ ಅಕ್ಲೆ ಏಪ ಕುಲ್ಲುದು ದಾಯ್ತ ಪಂಡುದು. ಬೊಕ್ಕ
ಅಪಗ ಕಟ್ಟದ್ನ ಇಲ್ಲಡೆ ಇತ್ತೆಲ್ಲ ಉಲ್ಲರ ನಿಕುಲು?
ಅಪಗ ಕಟ್ಟುದಿನ ಇಲ್ಲಡ್ ಎಟ್ಟೆ. ಬೊಕ್ಕ ಎಂಕ್ಲೆ ರಿಪೇರಿ ಅವೆನ್ ಮಲ್ತೊಂದಿತ್ತನ. ರಿಪೇರಿ ಪೂರ ಅಲ್ಪ ಅಲ್ಪ ಐತ್ ಮಾತ ಬೂರೊಂದು ಮಾತ ಅಪ್ಪನಕ್ಲು ಮಾತ ಅಮ್ಮ ಪೂರ ರಿಪೇರಿ ಮಲ್ತೊಂದು ಇತ್ತನ. ಮಸ್ತ್ ಕಟ್ಟೆರೆ ಮಾತ್ರ ಎಂಕ್ಲೆಗ್ ಆಯಿಜಿ. ಬೊಕ್ಕ ಅಕ್ಲು ತೀರಿಯೆರ್ ಅಪ್ಪಲ ಅಮ್ಮಲ. ತೀರ್ದ್ ಬೊಕ್ಕ ಜೋಕುಲು ಅಪ್ಪ ಎನ್ನ ಮೆಗ್ಗೆನಕ್ಲು ಮೆಗ್ಗೆ ಪೂರ ತೀರಿಯೆ, ಮದ್ಮೆ ತೀರಿಯೆ. ಬೊಕ್ಕ ರಡ್ಡ್ ಜೋಕುಲು ಬೊಕ್ಕ ಯಾನ್ ಪತ್ತೊಂದು ಮುಲ್ಪ ಇಪ್ಪುನ. ಬೊಕ್ಕ ದಾಲ ಮಲ್ಪೆರೆ ಇಲ್ಲುನು ದಾಲ ಮಲ್ಪೆರೆ ಆಯಿಜಿ. ಬೊಕ್ಕ ಒಂಚೂರು ಚೂರು ಬೂರ್ನಪಗ ಮಾತ ಒಂಚೂರು ಮಾತ ಅಲ್ಪ ಅಲ್ಪ ಬೂರ್ನಲ್ಪ ಅಪಗ ಒಂತೊಂತೆ ಸಹಾಯ ಪೂರ ಮಲ್ತೆರ್ ಒಂತೊಂತೆ. ಅವ್ಲು ಸಹಾಯ ಮಲ್ಪುನಗಲ ನೀರ್ ಪೂರ ಮಸ್ತ್ ಮುಲ್ಪ ಸುತ್ತಮುತ್ತದ ಪೂರ ಬಿಲ್ಡಿಂಗ್ ದ ಸುತ್ತ ಪೂರ ನೀರ್ ಪೂರ ನೆಕ್ಕ್ ಪೂರ ಬೂರ್ದು ಪೂರ ಬೂರು ಬೂರು ಬೂರ್ದು ಪೂರ ಎಂಚ ಇಪ್ಪುನ ಕುಲ್ಲೆರ್ನ ಆಪುಜಿ ಬೊಕ್ಕ ಎಂಚ.
ಓಕೆ, ಜೀವನಗ ಆದಾಯ ದಾದ ಮಂತೊಂದುಲ್ಲರ್?
ಅದೇ ದಾಲ ಇಜ್ಜಿ. ಸೊಸೈಟಿದ ಒಂಜಿ ಅರಿ ಮಾತ್ರ ಇಪ್ಪುನ. 15 ಕೆಜಿ ಅರಿ ತಿಕ್ಕುಂಡು ಸೊಸೈಟಿದ. ಬೊಕ್ಕ ಆಯಗ್ ಎಂಕ್ಲೆ ಬಂಜಿಗ್ ಗಂಜಿ ದಾಲ ಇಜ್ಜತ್ತ ಪಂಡುದು ಆನನ ಉಂತಾದ್ ಜನಾರ್ದನ ದೇವಸ್ಥಾನಗು ಆಯೆ ಅಡೆ ಪೋಪುನ. ಜನಾರ್ದನ ದೇವಸ್ಥಾನ ಎಂಕ್ಲೆ ದಾಲ ಇಜ್ಜತ್ತ ಆದಾಯ. ಬೊಕ ಎಂಕ್ಲೆಗ್ ಆದಾಯ ಎಂಕ್ಲೆಗ್ ಬೇತೆ ಕೊರ್ಪುಜೆರ್ ಪಂದ್ ಜಾತಿ. ಎಂಕ್ಲೆ ಜಾತಿ ಕೊರ್ಪುಜೆರ್ ಪೋದು ಕೇಂಡ ಎಂಕ್ಲೆಗ್ ಕೊರ್ಪುಜೆರ್ ಅತ್ತ. ಪಂಚಾಯತ್ ಆಫೀಸ್ ಸುಮಾರ್ ಸರ್ತಿ ಪೋಯೆನ್, ಸುಮಾರ್ ವರ್ಷ ಪೋವೊಂದುಲ್ಲೆ ಯಾನ್. ಪಂಡ ನಿಕ್ಲೆನ ಜಾತಿ ಕೊರ್ಪುಜಿ, ನಿಕ್ಲೆ ಜಾತಿಗ್ ಮಾತ ಕೊರ್ಪುಜಿ ಇಂದ್ ಪನ್ಪುನಕ್ಲು.
ಕೇಂಜರ್ ಇರ್ ಜಾತಿದ ದಾದವು?
ಪಂಡ ಇಂಚಗ್ ಮಾತೆರ್ಲ ಇಂಚಗ್ ಮಾತ ಒಂಚೂರು ಸಹಾಯ ಮಲ್ಪೆರ್ ಮಾತ ಗೋಡೆ ಬೂರ್ಂಡ. ಬೊಕ್ಕ ಇತ್ತೆ ಒಂಜಿ 3 ವರ್ಷದಿಂಚ ಜನಾರ್ದನ ದೇವಸ್ಥಾನ ಪೋಪೆ. ಪೋದು ಪಾಪ ಸಾಲೆ 18 ಉಂತಾದ್ ಬೂಕುಗು ಮಾತ ದುಡ್ಡು ಪೂರ ಜಾಸ್ತಿ ದುಡ್ಡು ಇಜ್ಜಿ ಪೋ ಮಗ ಇಪ್ಪು. ಮಸ್ತ್ ಮಸ್ತ್ ಬಂಗ ಆತ. ಯಾವು ನಿಕ್ಕ್ ನಿನ್ನ ಪುದರ್ ಬರೆಯರೆ ಆಂಡ ಯಾವು ಪುರಿಯಡಿಕೆ ಎನ್ನ ಇಂಚ ಕೇನ್ನ ಅಂಚ ಪಂಡುದು ಆಯನ್ ಬೊಕ್ಕ ಯಾನ್ ಕಡವು ಪುಟ್ನಾಡೆ ಒಂಚೂರು ಚೂರು ಕೊರ್ಪೆ ಕೊರ್ಪೆರ್ ಅಕ್ಲು. ಇಲ್ಲ್ ಏಟ ಪಾತೆರ್ನಲ ಇಲ್ಲ್.
ಸಂಘ ಸಂಸ್ಥೆದಕ್ಲು ಇರೆಗ್ ಏರಾಂಡ್ಲ ಬತ್ತದ ದಾನಿಗಳು ಪೂರ ಸಹಾಯ ಮಂತಿಜ್ಜರ?
ಕೊರೋನಾದಪಗ ಬತ್ತೆರ್, ಕೊರ್ತೆರ್ ಎಂಕ್ಲೆಗ್. ಕೊರೋನಾದಪಗ ಅರಿ ಪೂರ ಕೊರ್ತೆರ್.
ಬೊಕ ಇಲ್ಲುಗ್ ಮಾತ ಏರ್ಲ ಮಲ್ತಿಜೆರ್ ಸಾಯಂಗ್ಲ. ಇಲ್ಲುಗ್ ಪೂರ ನಿಕ್ಲೆನ ಗೋಟು ಉಂಡತ ಮಲ್ತ್ ಕೊರ್ತುಜೆರ್. ನಿಕ್ಲ್ನ ದುಡ್ಡು ಇತ್ತಿನ ಎಂಕ್ಲು ದನಿನಕುಲ್ಲ ಮಲ್ಪ ದಾಲ ದನಿನಕ್ಲ್ನ ದಾಲ ಇಜ್ಜಿ ಎಂಕ್ಲೆಗ್. ಕಟ್ಟೊರ್ಚಿಂದ್ ದಾಲ ಪನ್ಪುಜೆರ್. ದುಡ್ಡು ಇತ್ತಿನ ಕಟ್ಟುಲೆ, ನಿಕ್ಲ್ ಲಕ್ಕುದು ಪೋರ್ಚಿ, ಮುಲ್ಪನೆ ಅತ್ತ ಮುಟ್ಟತ್ತ ಮಾರ್ಗಗ್ ಮಾತ ಎಂಕ್ಲ್ನ ಜಾಗೆ ಅತ್ತ. ಏರ್ಲ ಪಂಡಲ ಮಲ್ಪೊಡ್ಚಿ, ನಿಕ್ಲು ಕುಲ್ಲುಲೆ ನೆಟ್ಟೆ. ಸಹಾಯ ಮಲ್ತೆರ್ಂಡ ಉಪ್ಪುಲೆ ನಿಕ್ಲು ಅಂದ್ ಪನ್ಪೆರ್. ಅಕುಲು ದಾಲ ಕೊರ್ಪುಜೆರ್ ಆತ್ ಪನ್ಪೆರ್ ಮಾತ್ರ. ಈತ್ನೆಟ ಜೀವನ ದೆಪ್ಪೆರೆ ಮುಲ್ಪ ಒಂಜಿ ಆರ್ನ ಒಂಜಿ ಉಂಡು. ಬೊಕ ಜನ್ನದ ದೇವಸ್ಥಾನದ ವಿಜಯಣ್ಣೆ ಉಂದು ಶರತ್ ಕೃಷ್ಣ ಭಟ್ ಒಂಚೂರು ಚೂರು ಸಹಾಯ ಮಲ್ಪೆರ್ ದಾಯ್ತಲ ಇಂಚಿನ ಕಂಡ ಸಹಾಯ ಮಲ್ಪೆರ್.
ಶರತ್ ಕೃಷ್ಣ ಪಡುವರಿ.
ಬೊಕ ಬರ್ಸಗ್ ಒಂಜಿ ಬರ್ಸಗ್ ಬಸ್ ತಿರ್ತ್ ರಡ್ಡ್ ಜೋಕುಲೆನ ಪಾಪ ಮಸ್ತ್ ಬಂಗಾಡ್ ಸಾಂಕುದನತ್ತ ಬೊಲ ಮಿತ್ತ್ ತಿರ್ತ್ ಬೂರ್ಂಡ ಜೋಕುಲೆಗ್. ಯಾನ ಮಲ್ತುನ ಜೋಕುಲೆನ್ ಎಂತ ಕಷ್ಟ ಬತ್ತುದು ಯಾನ್ ಜೋಕುಲೆನ್ ಸಾಂಕುದನ.
ಈರ್ ದುಂಬು ದಾದ ಬೇಲೆ ಮಂತೊಂದಿತ್ತಾರಮ್ಮ?
ಯಾನ್ ಬೇಲೆ ಮೊಕುಲು ಜೋಕುಲು ಎಲ್ಯ ಉಪ್ಪುನಗ ಬಿಲ್ಡಿಂಗ್ ದ ಉಂದು ಉಂದು ಪೂರ ಮಲ್ತೊಂದಿತ್ತೆ. ಐತ ಬೇಲೆ ಪೂರ ಬೇಲೆ ಮಲ್ತೊಂದಿತ್ತೆ. ಬೊಕ ಟ್ಯೂಷನ್ ದಲ್ಪದ ಬೇಲೆ ಮಲ್ತೊಂದಿತ್ತೆ. ಬೊಕ ಜೋಕುಲೆನ್ ಮಾತ ಶಾಲೆ ಕಡಪುನ, ಶಾಲೆ ಬರ್ಪುನ, ಅಲ್ಪ ಪೂರ ಬೇಲೆ ಪೂರ ಮಲ್ತೊಂದಿತ್ತೆ. ಬೊಕ ಅಂಚ ಮಲ್ತೊಂದು ಬೊಕ ಎಂಕ್ಲೆಗ್ ಶಾಲೆಡ್ ಪೂರ ಎಂಕ್ಲೆಗ್ ಜೋಕ್ಲೆಗ್ ದಾಲ ಕೊರ್ ಇಜ್ಜಿ, ಇಂಚಿನ ಸಹಾಯರ್ಥ ಇಜ್ಜಿ ಜೋಕ್ಲೆಗ್.
ಮಗಲ್ ದಾದ ಓದೊಂದುಲ್ಲಲ್ಲಮ್ಮ?
ಆಲ್ ಉಂದು ಕಾಲೇಜ್ ಪೋಪಲ್. ಬೊಕ ಆಲ್ ಪನ್ಪಲ್, ಯಾನ್ ಸಾಲೆ ಕಲ್ತುದು ಬೊಕ ಇಲ್ಲ್ ಮುನಿ ಮಲ್ಪುಗ.
ಅಮ್ಮ, ಮರಿಯಲಡ್ ಜೀವನ ಎಂಚ ಪೋವೊಂದುಂಡು? ದಾದ ಮತ ಸಮಸ್ಯೆ ನಿಕ್ಲ್ ಇಲ್ಲದ ಉಲೈಡ್ ಎದುರಿಸವೊಂದುಲ್ಲರ್?
ಉಚ್ಚು ಪೂರ ಬರೊಂದುಂಡು. ಕಂದ ಉಂದು ರಡ್ಡ್ ಉಚ್ಚು ಕಂದಡಿ ಪೂರ ರಡ್ಡ್ ಬರ್ಪುಂಡು. ಅಪಗ ಎಂಕುಲು ಬೇತೆ ಇಲ್ಲಡೆ ಬೇತೆ ದಿಕ್ಕುಗ್ ಎಂಕುಲು ಪೂರ ಪೋಪುನ ಜೋಕ್ಲೆನ್ ಪತೊಂದು ಯಾನ್ಲ ಜೋಕುಲ ಪೋಪ ಬೇತೆ ಇಲ್ಲಡೆ.
ದೂರ ಪೋಪರಮ್ಮ?
ಉಂದು ದೇವಸ್ಥಾನದ ಗುರ್ತದಾರ್ ಒರಿ ಅಕ್ಲ್ನ ಇಲ್ಲ್ ಅಂಚಿ ಪೆರ್ಲದಂಚಿ ಉಂಡು. ಅಡೆ ಪೋದಿತ್ತ ಎಂಕ್ಲು ಮುರಾನಿಲ ಪೋದಿತ್ತ. ಬೊಕ ಸುಮಾರ್ ಸರ್ತಿ ಪೋತ. ಬೊಕ ಉಲಾಯಿ ಪಗೆಲು ಉಲ್ಲುದುಲಾಯಿ ಕುಲ್ಲೆರ್ಲ ಗೊತ್ತುಜ್ಜಿ. ಉಚ್ಚು ಗಲಿ ಗಲಿ ಉಚ್ಚು ಕಂದಡಿ ಬೊಕ ಪಿಲಿ ಇಂಚಿನ ನನೊಂಜಿ ಕಂದಡಿ ಮಾತ ರಡ್ಡ್ ಮೂಜಿ ಬಗೆತ ಮಾತ ಉಚ್ಚು ಪೂರ ಬರ್ಪುನ. ರಾತ್ರೆ ಮಸ್ತ್ ಎಂಕ್ಲು ತೂಪುನ ಮಿತ್ತ್ ಪೋಡಿಗೆ ಆಪುನ. ಲೈಟ್ ಮಾತ ದೀದ್ ಎಂಕ್ಲು ರಾತ್ರೆ ಪೂರ ಜೆಪ್ಪುನ. ಮಸ್ತ್ ಪಂಡ ಮಸ್ತ್ ರಾತ್ರೆ ಬೊಲ್ಪಾಪುನ ಇಜ್ಜ. ಪಾಪ ಜೋಕುಲೆಗ್ ದಾಯ್ತ ಆಪುನ ದಾನ್ನ ಎಂಕ್ ಅಂಚ ಅಕ್ಲೆಗ್ಲ ಬೇಜಾರಾಪುಂಡು, ಅಕ್ಲ ತೂವೊಂದಿಪ್ಪೆರ್ ಮಿತ್ತ್ ತಿರ್ತ್ ಬೂರ್ಂಡ ದಾನ್ನ ಪಂಡುದು. ಎಂಕ್ಲೆಗ್ ಎಂಕುಲ ಪೋಡಿಗೆ ಆಪುಂಡು. ಎಂಕ್ ಎಂಚಿನ ಪಾಪ ಜೋಕ್ಲೆನ್ ಮಸ್ತ್ ಬಂಗಾಡಿ ಯಾನ್ ಜೋಕ್ಲೆನ್ ಮಲ್ಲ ಮಲ್ತುನ. ಆಂಡ ಸುಮಾರ್ ಸರ್ತಿ ಈ ಸರ್ತಿ ಮಸ್ತ್ ಪೂರ ದಾಲ ಇಜ್ಜಿ ಗೋಡೆಡ್ ಬೊಲ್ಪು ಮುಟ್ಟಲ ಎಂಕುಲು ಕುಲ್ಲೊಂದೆ ಇಪ್ಪುನ. ಜೋಕುಲು ಇಂಚನೆ ಮಿತ್ತ್ ತೂವೊಂದು ಇಪ್ಪುನ, ಒಯ್ಟೆ ಬೂರ್ಂಡು ಒಯ್ಟೆ ಮಾಮಿ ಒಯ್ಟೆ ಬೂರ್ಂಡು ಅಂದ್ ಇಂಚನೆ ತೂವೊಂದು ಮಾತ ಇಪ್ಪುವ. ಒಂಜಿ ಪೇರ್ಲ ಗೊತ್ತುಜಿ. ಬೊಕ ಇಲ್ಲ್ ಅಂಚನೆ ಐಟ್ ಪೂರ ಬೆತ್ತಡಿ ಪೂರ ಬೂರ್ತುಂಡು, ಪೂರ ತಿಕ್ಕ್‌ಡ್ಲ ಮಾತ ಬೂರ್ತುಂಡು. ರಾತ್ರೆ ಬೊಲ್ಪು ಮುಟ್ಟ ಕುಲ್ಲಿಯೆರ್ಲ ಪೋಡಿಗೆನೆ ಆಪುಂಡು, ನಿದ್ರೆ ಬರ್ಪುಜಿ. ಇಂಚ ಕಷ್ಟದ ಜೀವನ ದೆಪ್ಪುನ ಜೋಕುಲೆನ. ಬೊಕ್ಕ ಈತ ಈ ಸರ್ತಿ ಎಂಚ ಕುಲ್ಲುನ, ಖಂಡಿತ ಬೂರ್ಂಡು ಜೀವನ ದೆಪ್ಪೆರೆ ಸಾಧ್ಯನೇ ಇಜ್ಜಿ. ಇಂಚಿನ ಮಲ್ಪುನ ಎಂಕ್ಲು ಉಂದು ಪಂಡುದು ಮಸ್ತ್ ಬಂಗ ಜೀವನ. ವನಸ್ ಮಲ್ಪೆರ್ನೆ ಅವುಲ ಎಂಕ್ಲೆಗ್ ತಿಂಡ್ರೆಲ ಬಂಗನೆ ಅತ್ತ ವನಸ್ ಮಲ್ಪೆರೆ. ಬೊಕ್ಕ ಎಂಕ್ಲೆ ಬೇತೆ ಇಲ್ಲ್ ಮಿನಿ ಬಾಡಿಗೆ ಮಿನಿ ಅತ್ ಇಲ್ಲ್ ಬುಡ್ಪುಜಿ. ಆಂಡಲ ಉಂದು ಎಂಕ್ಲೆಗ್ ಬೋಡು ಜೋಕುಲೆನತ್ತ ಪುನ. ಆಂಡ ರಾತ್ರಿ ಒಂಜೆರಡು ಬೂರ್ಂಡ ಬಲಿಪೆರೆ ಆಪುಜತೆ, ಎಂಚಿನ ಮಲ್ಪುನ ಅಂದ್ ಎಂಕ್ಲು ಅಂಚ ಎಂಕ್ಲು ಮಲ್ತ್ ಪಾತೆರೊಂದು ಇತ್ತ ಜೋಕುಲ್ನ ಓಲ ಒಂಜಿ ಬಾಡಿಗೆಗ್ ಒಂಚೂರು ಒಂತೆ ಸಮಯ ಉಂಟು ಇತ್ತೆ ಬರ್ಸ ಒಂಚೂರು ಪೋನೇಟ ಮಾತ್ರ ರಾತ್ರೆಗ್ ಮಾತ್ರ ಎಂಕ್ಲೆಗ್ ಬಾಡಿಗೆಗ್. ರಾತ್ರೆ ಕುಲ್ಲಿನ ಮಾತ್ರ ಗೊತ್ತಾಪುಜತ ತಿರ್ತ್ ಪಕ್ಕ ಬೂರ್ನ ಪಂಡ್ದ್. ಅಂಚ ಅಡೆ ಮುರನೆ ಆನಡ ಪಾತೆ ಅವೇ ಬಾಲೆಡ್ ಪಾತೆರ್ದ್ ಓಲನ ಇತ್ತ್ಂಡ ಪಾತೆರ್ ಮಗ ಬಾಡಿಗೆ ಬೊಕ್ಕ ಚೂರು ದುಡ್ಡುದ ಇಂಚ ಇತ್ತ್ಂಡ ಒಂಜಿ 2000 ರೂಪಾಯಿ ಮಿನಿ ತಿಕ್ಕುಂಡ ರಾತ್ರಿ ಜೆಪ್ಪು ತಕ ಮಲ್ಪ ಪಾತೆರ್ ಬನ್ನ ಅಂತ ಪಂಡೆ ಆಯಡ. ಯಾನ್ ಐಕ್ ಕೊರಿಯೆರ್ ಇಜ್ಜಿಂಡ ಪನ್ನೆ ಅಂದ್. ಪಾತೆರ್ ಬನ್ನ ಈ ಖಂಡಿತ ಉಂದು ಬೂರ್ಂಡು, ಉಂದು ಪೂರ ಉಂದು ಪೂರ ಲೊಟ್ಟು ಪೂರ ಉಂದು ಪೂರ ಬೂರ್ದು ದಾಯೆ ಅಂದ್ ಪಂಡೆ ಐಕ್. ಮಾಮಿ ಪಾತೆರ್ಬೇನ ಪಾತೆರ್ಬೇನ ಅದು ಮಾಮಿ ದುಡ್ಡು ಪೂರ ಮಸ್ತ್ ಅತ್ತ ಇಂಚಿನ ಮಲ್ಪು ಮಾಮಿ ಇಂದ್ ಪಂಡೆ.
ಓಕೆ ಮಂದೆಟ್ಟಿತ್ತೆ ಏತ್ ಜಾಗ ಉಂಡು?
ಅನ್ನೆಟ್ ಜಾಗ ಎಂಕ್ಲಿತ್ತೆ ಇತ್ತಿನ ಜಾಗಡ ಎಂಕ್ಲೆಗ್ ಉಂದು ಇತ್ತಿನ ಜಾಗತ್ತೆ ಎಂಕ್ಲೆಗ್ 11 ಸೆನ್ಸ್ ಪಟ್ಟದ ಜಾಗೆ, 9 ಸೆನ್ಸ್ ಗೌರ್ಮೆಂಟ್ ಜಾಗೆ ಎಂಕ್ಲ್ನ. ಅವು ಇತ್ತೆ ಕೋರ್ಟುಡು ಉಂಡು. ಉಂದು ಅವು ಪೂರ ಕೋರ್ಟುಡು ಉಂಡು. ಇತ್ತಂದೆಟ್ ನನ ಅಕ್ಲು ಕೋರ್ಟುಡ್ದು ಕೊರ್ನೆರ್ದ್ ಬೊಕ್ಕ ಏತುಂದು ಎಂಕ್ಲೆ ಪನೊಂದಿತ್ತೆ. ಎಂಕ್ಲ ಸಾಧನೆ ಇಪ್ಪುನ ದುಂಬುರ್ದೆ
ದಾದೆಕಮ್ಮ ಕೋರ್ಟುಡು ದಾದ ಇಪ್ಪುನು?
ಕೋರ್ಟುಡ್ದ ಪಂಡ ಆಯೋರಿ ಬತ್ತು ಸುಂದರಗೌಡರಿ ಬತ್ತದು ಆಯನೆ ರಾತ್ರಿ 1 ಗಂಟೆ ರಾತ್ರಿಗೆ ಜನಕ್ಲೆನ್ ಮುದ್ದಾಲ ಒಂಜಿ 1000 ಜನ ಆರು ಜನ ಪೂರ ಬತ್ತದು ಮಾತ ಒಂದು ಮೋನೆಗ್ ಮಾತ ಕುಂಟು ಪೂರ ಪಾಡ್ದು ಒಂದು ಕಣ್ಣು ಮಾತ್ರ ಗುರ್ತ ಜನ ಮಲ್ತದು. ಬೊಕ್ಕ ಒಂದು ಇಂಚ ಅಲ್ಪ ಬಾಕಿಲ್ಡ್ ಮುಲ್ಪ ಒರಿ ಮುಲ್ಪ ಒಂದು ದೊನ್ನೆ ಮುಲ್ಪ ಒರಿ ದೊನ್ನೆ ಬತ್ತೊಂದು ಮಾತ ಬುಲ್ಡೋಜರ್ ಪೊಡಿ ಮಲ್ತ್ ರಾತ್ರಿ 1 ಗಂಟೆ ರಾತ್ರಿ ಪೂರ ಪೊಡಿ ಮಲ್ತದ ಎಂಕ್ಲೆ ಪೂರ ಒಂದು ಎಂಕ್ಲೆ ಬೇಲೆದ ಒಂದು ಪೂರ ಬೇಲೆ ಮಲ್ತೊಂದು ಇತ್ತನ.
ಒಲ್ಪ ಒಲ್ಪಮ್ಮ ಪೊಡಿ? ದಾದ ದಾದ ಬೇಲೆ ಮಂತೊಂದಿತ್ತಾರೆ?
ಒಂದು ಗಾಡಿದ ಬೇಲೆ ಬೊಕ ಕತ್ತಿದ ಬೇಲೆ ಪೂರ ಮಲ್ತೊಂದು ಇತ್ತನ ಎನ್ನ ಮೆಗ್ಗೆನಕ್ಲು ಬೊಕ ಎನ್ನ ಅಪ್ಪಲ ಬೇಲೆ ಮಲ್ತೊಂದು ದುಂಬು ಬೊಕ ಜೋಕುಲು ಎನ್ನ ಮೆಗ್ಗಿ ರಾತ್ರಿ ಬೇಲೆ ಬೇಲೆದವೇ ಪೊಡಿ ಮಲ್ತನ ಮಾತ ಒಟ್ಟಿಗೆ ಸೇರ್ದು ಬುಲ್ಡೋಜರ್ ರಾತ್ರಿ 1 ಗಂಟೆ ರಾತ್ರಿಗೆ ಸುಂದರಗೌಡ ಪೊಡಿ ಮಲ್ಪೈನ ಮಲ್ತನ.
ದಾಯೆಗಂದ್ ಕೇಂಜಾರ ನಿಕುಲು?
ಆಗ ಜಾಗ ಆಗ ಗೌರ್ಮೆಂಟ್ ಜಾಗ ಆಗ ಬೋಡುಂದು ಎಂಕಲ್ ಲಕ್ಕದ ಮುಲ್ತದ ಪೋಡುಂದು ಎಂಕಲ್ ಮುಲ್ತದ ಲಕ್ಕದ ಪೋಡು ಆ ಜನಕ್ಕೆ ಬೋಡುಂದು ಆ ಜನ ರಾತ್ರಿನೇ ಪೂರ ಎಂಕ್ಲೆನ ಪೂರ ಬಂದ್ ಮಲ್ತದು ಪೊಡಿ ಮಲ್ತನ. ಒಲ್ಪನ್ನಗ ಮಸ್ತ್ ಜನ ಇತ್ತೆರ್ ದಾಲ 1000 ಜನ ಪೂರ ಬತ್ತದು ಪೂರ ಜನ ಅಕ್ಲ್ ಮಲ್ತನ.
ಉಂದು ಪೂರ ಕಟ್ಟಡದ ಎದುರು ಅಂಚಂಡ ನಿಕಲ್ನ ಜಾಗ ಇತ್ತಂಡ ನಿಕಲ್ನ ಸ್ವಂತ ವ್ಯಾಪಾರ ಇತ್ತಂಡ.
ಎಂಕಲ್ನವೇ ದಾಲ ಪೋಡಿಗೆ ದಾಲ ಎಂಕಲ್ನವೇ ಏರ್ನಲತ್ತ ಎಂಕಲ್ನವು ಎಂಕಲ್ನೇ ತಿನ್ಪುನ ಎನ್ನ ಎನ್ನ ಅಪ್ಪ ಅಮ್ಮನವೇ ಒಂದು ಜಾಗ ಅಲ್ತದ ಎದುರು 9 ಸೆನ್ಸ್ ಜಾಗ ಒಂದು 11 ಸೆನ್ಸ್ ಜಾಗ ಎಂಕ್ಲ್ನ ಅಮ್ಮನ ಪುದರ್ಡ್ ಕೋರ್ಟುಡು ಉಂಡು. ನಿಕ್ಲು ಒಲ್ಪನ್ಲ ನಿಕ್ಲೆ 5 ಸೆನ್ಸ್ ಕೊರ್ಪೆ ನಿಕ್ಲೆ ಕುಲ್ಲೆ ನಿಕ್ಲು ಅಂದ್ ಪಂಡ ಎಂಕ್ಲೆಗ್ ಆ ಜನ ಬಾಡಿಗೆ ಬೇತೆ ತಿಕ್ಕುದು ಅಲ್ಪ ಬತ್ತ್ ಕುಲ್ಲುದನ ಅವು ಇತ್ತೆ ನಿಕ್ಲೆಗ್ ದಾಲ ಉಂದು ಇಜ್ಜತ್ತ ಎಂಕ್ ಈ ಜಾಗೆ ಬೋಡುಂದು ಆ ಜನ ಪಂಡುದು ರಾತ್ರಿ ಬಲತ್ಕಾರ ಮಲ್ತುದು ರಾತ್ರಿ ಪೆಟ್ಟು ಕುಟ್ಟು ಪೂರ ಮಲ್ತುದು ಪೆಟ್ಟದಕ್ಲೆ ಮಾತೆಲ್ಲ ಬತ್ತುದು ಬುಲ್ಡೋಜರ್ನ ಕೊನೊದು ಬತ್ತುದು ಅಕ್ಲು ಪೂರ ಒಟ್ಟುಗು ಸೇರ್ದು ಪೂರ ಪೊಡಿ ಪೊಡಿ ಮಲ್ತನ ಪೊಡಿ ಮಲ್ತನ ಮಾತೆರ್ ಸೇರ್ದು.
ನಿಕ್ಲ್ ಕೇಂಜಾರಮ್ಮ ಕಂಪ್ಲೇಂಟ್ ಪೂರ ಕೊರ್ಜಾರ ನಿಕುಲು?
ರಾತ್ರಿ ಐಕೆ ಕೋರ್ಟುಡು ಪಾಡ್ದನತ ಅಂದ್ ಐಕೆ ಎಂಕ್ಲೆ ದನಿನಕ್ಲೆ ರಾತ್ರಿ 4 ಗಂಟೆ ರಾತ್ರಿ ಬೊಕ ಅಕ್ಲೆ ದನಿಕ್ಲೆಗ್ ಪೂರ ಗೊತ್ತಾಂಡ್ ಅಕ್ಲೆ ಬೊಕ ಕೋರ್ಟುಗು ಪೂರ ಪಾಡ್ದನ. ಆ ಜನ ಆಂಡಲ ಬುಡ್ಜಿ ಎಂಕ್ಲೆಗ್ ಒಂಜಿ ಸಾದಿ ಮಾತೊಡು ಉಂದು ಒಂಜಿ ಸಾಯಿಟೆ ಬೂರ್ದು ಎಂಕ್ ರಡ್ಡ್ ಕಾರ್ಲ ಬೇನೆ ಐಟೆ ಬೂರ್ದು ಬೂರ್ದು ಪೋಯೆರೆ ಬರ್ರೆ ಆಪುಜಿ ಪಾಪ ಎಂಕ್ಲೆನ್ ಪೂರ ಅಕ್ಲೆನ್ ಪೂರ ಒಯ್ತೊಂದು ನಾಯಿ ಒಯ್ತೊಂದು ಪೋಯಿಲೆಕ ಪೋಪುನ ಪತೊಂದು ಬರ್ರೆಲ ದಾಲ ಇಜ್ಜಿ ಆಪುಜಿ ಸರಿಟ್ ಪಾರ್ಲಿಜ್ಜಿ.
ಅವೇ ಸಾದಿ ಬರ್ತದೆ.
ಎಂಕ್ಲೆನ ಪೂರ ನೆಲ ಸುಂದರ ಗೋಡೆ ಅವುಲ ಬೊಕ್ಕಲ ಮಲ್ಪಿ ಉಪದ್ರ ಪೂರ ಮಲ್ತೊಂದು ಇಪ್ಪೆ. ನಾಲ್ ಗೋಡೆ ಪೂರ ಇತ್ತನ ಪೂರ ಐತ ನೀರು ಬಾಯನ ಬಿಲ್ಡಿಂಗ್ ನೀರು ಪೂರ ಎಂಕ್ಲ ನಾಲ್ ಸುತ್ತದ ನೀರು ಪೂರ ಎಂಕ್ಲೆನ ಇಲ್ಲಗ್ ಪೂರ ಬತ್ ಬತ್ ವರ್ಷ ಪ್ರತಿ ಬೂರ್ನ ಒಂಜಿ ಗೋಡೆ ಪೂರ ಬೂರ್ನ ಮಾತೆರ್ಲ ಎಂಕ್ಲ ಕೊರ್ನ ಒರಿ ಏತ್ ಸಹಾಯ ಮಲ್ಪೆರ್ ಉಂದು ಅವುಲ ಕೊರ್ನ ಎಂಕುಲು ಮಲ್ತಿನ ಗೋಡೆ ಅತ್ತ್ ಅವು. ಅಲ್ಪ ಪಂಚಮಿದಲ್ಪ ಒರಿ ಮಧು ಪನ್ಪುನಾರ್ ಉಲ್ಲೆರ್ ಸಿಮೆಂಟ್ದ ಪೂರ ಆರು 10-30 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಲ್ತುದು ಅವೇನು ಎಂಕ್ಲೆ ಯಾನ್ ಪೋದು ಪನ್ನೆ ಬುಲ್ತುನೆಕ್ ಪೊಣ್ಣು ಒಂಚೂರು ಮಲ್ಲ ಆತುಂಡು ಮಾರ್ಗದ ಬರಿ ಇಂಚ ಪನ್ನೆಕ್ ಮಲ್ತ್ ಕೊರ್ನ ಮಲ್ತ್ ಕೊರ್ದು ಒಂತೆ ದಿನ ಆನಗ ಬರ್ಸ ಬತ್ತುಂಡು ಪೂರ ಬೂರ್ದು ಪೋಂಡು.
ಅಮ್ಮ, ಈರ್ನ ಪರಿಸ್ಥಿತಿದ ಬಗ್ಗೆ ಜನಕ್ಲೇಡ ದಾದಕೇನೊನ್ವರೇರು?
ಯಾನ ಯಾನ್ ಕೇನ್ನ ಮಸ್ತ್ ಬಂಜಿಗುಲ ಮಸ್ತ್ ಬಂಗ ಬಂಜಿಗ್ ಮನಸ್ ಮಲ್ಪೆರ್ಲ ಎಂಕ್ಲೆ ಬಂಗನೆ. ಬೊಕ ಒಂಚೂರು ಇಲ್ಲು ಒಂಚೂರು ರಿಪೇರಿ ಮಲ್ಪೆರ್ಲ ಒಂಚೂರು ಅವುಲ ಬಂಗನೆ ಕೇನ್ನ. ಯಾನ್ ನಿಕುಲು ನರಮನಿ ಅತ್ತ್ ದೇವೆರ್ ಪನ್ಪುನ ದೇವೆರ್ ಲೆಕ್ಕ ನಿಕ್ಲೆಗ್ ಯಾನ್ ಪನ್ಪುನ ಎಂಕ್ ಆತ್ ಸಹಾಯ ಬೋಡು ಪನ್ಪುನ ನಿಕ್ಲೆನ ಯಾನ್. ಯಾನ್ ಮಸ್ತ್ ಬಂಗ ಬತ್ತುನದೆ ಬೇತೆ ದಾಲ ಕೇನುಜಿ ಒಂಜಿ ಬಂಜಿಗ್ಲ ಬೊಕ ಒಂಜಿ ಮನಸ್ ದೇವೆರ್ ಬುದ್ಧಿ ಕೊರ್ಂಡ ಒಂಚೂರು ಇಲ್ಲಗ್ಲ ಒಂಚೂರು ಸಹಾಯ ಕೊರಿಯರ್ಂಡ ಆತೆ. ಬೊಕ ದಾಯ್ತಂದ್ ಕೈ ಮುಗಿರೆನ.
ಸಹಾಯ ಮನ್ಪೆರಮ್ಮ. ನೋಡಿದ್ರಲ್ಲ, ಒಂದು ಪುಟ್ಟ ಮನೆಯಲ್ಲಿ 3 ಜನ ತಾಯಿ ಮತ್ತೆ 2 ಮಕ್ಕಳು ತುಂಬಾ ಕಷ್ಟಪಟ್ಟು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಕಡು ಬಡತನದಲ್ಲಿದ್ದಾರೆ. ಇವರ ಕಷ್ಟವನ್ನ ಗಮನಿಸಿಕೊಂಡು ಸಂಘ ಸಂಸ್ಥೆಗಳು ಇರ್ಬೋದು, ಸರ್ಕಾರ ಇರ್ಬೋದು, ಸ್ಥಳೀಯ ಪಂಚಾಯತ್ ಇರ್ಬೋದು, ಹೀಗೆ ದಾನಿಗಳು ಇರ್ಬೋದು, ಇವರ ಕಡೆ ಮುಖ ಮಾಡಬೇಕು, ಇವರಿಗೆ ಸಹಾಯದ ಹಸ್ತ ಚಾಚಬೇಕು, ಇವರ ನೋವನ್ನ ಕೇಳಬೇಕು ಅನ್ನುವಂಥದ್ದು U+ ಟಿವಿಯ ಕಳಕಳಿ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆಗೆ ತೇಜಸ್ವಿನಿ ಕೋಟ್ಯಾನ್, U+ TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.